ಬೆಳಗ್ಗಿನ ಶುಭೋದಯ ಸ್ನೇಹಿತರೆ. ಇವತ್ತು ಭಾನುವಾರ, ಡೇಟ್ ಬಂದು 26 ಅಕ್ಟೋಬರ್. ನಾನು ಬಂದಿರೋದು ನನ್ನ ತೋಟಕ್ಕೆ. ಏನು ಕೆಲಸ ಗೊತ್ತಾ, ತಡ್ನಿ ಎಲ್ಲ ಮುಗಿತಾ ಬಂತು ಆಲ್ಮೋಸ್ಟು. ಆ ತಡ್ನಿ ಸಾಲಿಗೆ ಜೋಳ ಹಾಕೋಣ ಅಂತ ಬಂದಿದ್ದೀನಿ. ಬಿಳಿ ಜೋಳ ಬರುತ್ತಲ್ಲ, ಬಿಳಿ ರೊಟ್ಟಿ ತರ್ತಾರಲ್ಲ, ಬಿಳಿ ರೊಟ್ಟಿ ಜೋಳ, ಆ ಜೋಳ ಹಾಕೋಣ ಅಂತ ಬಂದಿದ್ದೀನಿ. ಟೈಮ್ ಆಗಿದೆ ಆಲ್ಮೋಸ್ಟ್ 10:30, 10:15 ಆಗಿದೆ. ಬೆಳಗ್ಗೆ 9:15 ಮನೆ ಬಿಟ್ಟೆ. ಬರ್ತಾ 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 ಟೈಮ್ ಆಯಿತು. ನಿಧಾನಕ್ಕೆ ಬಂದೆ. ಮಿಷಿನ್ ಬೇರೆ ಕಟ್ಟಿದ್ನಲ್ಲ, ಹೊಡೆದೋಗಿಡ್ದು ಹೋಗ್ಬಿಟ್ಟತ್ತು ಅಂತ ಬೈಕೆ ನಿಧಾನಕ್ಕೆ ಬಂದೆ. ಇನ್ನೊಂದು ಇವತ್ತು ಅಚ್ಚರಿ ಇದೆ, ನನ್ನ ಹೊಲದಲ್ಲಿ ಹಾವಿದೆ. ಎಷ್ಟು ಉದ್ದ ಇದೆ ಗೊತ್ತಾ ಹಾವು, ಪೊರೆ ಬಿಟ್ಟಿರೋದಿದೆ. ಅಲ್ಲಿ ಪೊರೆದು ರೆಕಾರ್ಡ್ ಮಾಡಿ ಹಾಕ್ತೀನಿ ನಿಮಗೆ, ನೋಡಿ, ಅದು ಕೊನೆಯಲ್ಲಿ ಸಿಗುತ್ತೆ. ಏನೇನು ಬೀಜ ತಂದಿದ್ದೀನಿ, ಎಷ್ಟು ಕೆಲಸ ಆಗುತ್ತೆ, ಏನೇನಾಗುತ್ತೆ ಇವತ್ತು ಸಂಜೆ ತನಕ, ಅದನ್ನೆಲ್ಲ ಹಾಕ್ತೀನಿ ಈ ವಿಡಿಯೋದಲ್ಲಿ. ಕೊನೆ ತನಕ ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಕಾಯ್ತಾ ಇರಿ ನೆಕ್ಸ್ಟ್ ಬರೋಗೆ. ಓಕೆ, ನೋಡಿ ಏನೇನು ಬೀಜ ತಗೊಬಂದಿದ್ದೀನಿ ಅಂದರೆ, ಇದು ಜೋಳ, ಇದು 2 kg ಐತೆ, ಮತ್ತು ಇದು 1 kg ಐತೆ, ಎಕ್ಸ್ಟ್ರಾ ಇರಲಿ ಅಂತ ತಗೊಬಂದಿದ್ದು. ಮತ್ತು 1 kg ಜವೆ ಗೋಧಿ ಐತೆ, ಒಂದು ಅರ್ಧ kg Mosaranna ಐತೆ, 2 ಲೀಟ್ರ್ ನೀರು. ಮತ್ತು ನೋಡಿ ಇಲ್ಲೊಂದು ಎಕ್ಸ್ಟ್ರಾ ಜವೆ ಗೋಧಿ ಐತೆ. ಇದು ಮನೇಲಿ ಇದ್ದಿದ್ದು ಜವೆ ಗೋಧಿ ಎತ್ಕೊಬಂದೆ, ಅದೇನಾದ್ರು ಶಾರ್ಟೇಜ್ ಆದರೆ ಇದು 2 kg ಹಾಕುಮ ಅಂತ. ಇದಿಷ್ಟು ಇವತ್ತಿಂದು ಕೆಲಸ. ನೋಡಿ, ನಾನು Seeddrillingmachine ನ ರೆಡಿ ಮಾಡ್ಕೊಂಡಿದ್ದೀನಿ ಬೀಜ ಹಾಕ್ಲಿಕ್ಕೆ. ತಾಳು ತುಂಬ ದೂರ ದೂರಕ್ಕೆ ಹಾಕಿದ್ದೆ ಲಾಸ್ಟ್ ಟೈಮು. ಈ ಸರಿ ತಾಳೆಲ್ಲ ಬಿಚ್ಚಿ ಮತ್ತೆ 5 5 6 6 6 ಇಂಚಿಗೆ ಬರೋ ಥರ ಅರೇಂಜ್ ಮಾಡ್ಕೊಂಡಿದ್ದೀನಿ. ನೋಡುವ, ಇದು ಆಲ್ಮೋಸ್ಟ್ ಅರ್ಧ ಎಕರೆ ಇರ್ಬೋದು ಇದು. ಇಲ್ಲ, ಅರ್ಧ ಎಕರೆನೇ ಇರೋದು. ನೋಡಿ, ಇಲ್ಲಿಂದ ಸ್ಟಾರ್ಟ್ ಆದರೆ ಈ ಬದು ಕಾಣ್ತಾ ಇದೆಯಲ್ಲ, ಈ ಬದುವಿಂದ ಸ್ಟಾರ್ಟ್ ಆದರೆ ಆ ಬದು, ಮತ್ತು ಆ ಕಡೆ ಅಲ್ಲಿ ಬೇಲಿ ಕಾಣ್ತಾ ಇದೆಯಲ್ಲ ಅದು, ಮತ್ತು ಈ ಕಡೆ ಈ ಗ್ರೀನರಿ ಇದು, ಈ ಗ್ರೀನರಿ ಕಾಣ್ತಾ ಇದೆಯಲ್ಲ ಇದು. ಇಷ್ಟಕ್ಕೆ ಅರ್ಧ ಎಕರೆ ಇರ್ಬೋದು. ನಾನು ತಗರಿ ಹಾಕಿರೋದು 5-5 ಅಡಿಗೆ ಐತೆ ಲೈನು, 6 ಅಡಿಗೆ ಐತೆ. 6 ಅಡಿ ಮಧ್ಯೆ 4 ಲೈನು ತಡ್ನಿ ಬಿಟ್ಟಿದ್ದೆ. ನೋಡುವ ಎಷ್ಟು ಟೈಮ್ ತಗೊಳುತ್ತೆ ಇಷ್ಟಕ್ಕೂ ಜೋಳ ಬಿತ್ತಕ್ಕೆ ಅಂತ. ಅದೊಂದು ವಿಡಿಯೋ ಹಾಕ್ತೀನಿ, ಟೈಮ್ ಹೇಳ್ತೀನಿ ಎಷ್ಟಾಗ್ಬೋದು ಅಂತ. ನೋಡುವ, ಏನು ಖರ್ಚಿಲ್ಲ. ಬೀಜಕ್ಕೆ ಮಾತ್ರ ನಾನು 50 ರೂಪಾಯಿ kg ಥರ 3 kg ಬೀಜ ತಂದಿದ್ದೀನಿ. ಇಲ್ಲಿಗೆ 150 ರೂಪಾಯಿ ಆಯ್ತು ಅಷ್ಟೇ. ಇನ್ನು ಸಂಡೇ ನನಗೆ ರಜಾ ಇರೋದ್ರಿಂದ ತೋಟದ ಕೆಲಸ ಮಾಡ್ತಾಯಿದ್ದೀನಿ. ನನಗೇನು ಸಂಬಳ ಆಯಿತು, ಒಂದು ಆಳು ಸಂಬಳ 1,500 ರೂಪಾಯಿ ಅಂತ ಅನ್ಕೊಳ್ಳೋಣ ನಮ್ಮದು. ನೋಡುವ, 1,500 ರೂಪಾಯಲ್ಲಿ ನಾನು ಅರ್ಧ ಎಕರೆಗೆ ಜೋಳ ಹಾಕೋಕ್ಕಾಗುತ್ತಾ ಅಂತ. ಓಕೆ, ಸಿಗ್ತೀನಿ, ಜೋಳ ಹಾಕ್ತೀನಿ ಮತ್ತೆ. ಬಾಯ್. ಇಲ್ಲಿ ನೋಡಿ ಕಾಣ್ತಾ ಇದೆಯಾ ಬೀಜ? ನೋಡಿ, ಇಲ್ಲೊಂದು, ಮತ್ತು ಇಲ್ಲಿ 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 ಈ ಥರ ಆಲ್ಮೋಸ್ಟು ನೋಡಿ, ಲೆಕ್ಕ ಹಾಕಿದ್ರೆ ಒಂದು ತಾಳಿಂದ ಒಂದು ತಾಳಿಗೆ 6-6 ಇಂಚಿಗೆ ಬೀಜ ಬೀಳ್ತೈತೆ. ಚೆನ್ನಾಗಿ ಬಿದ್ದಿದೆ. ಇಲ್ಲ ಓಡಾಟ ರೋಡಲ್ಲಿ ಸುಮ್ಮನೆ ಬಿಟ್ಟು ಚೆಕ್ ಮಾಡಿದ್ದು ನಾನು. ನೋಡಿ ಕಾಣ್ತಾ ಇದೆ ಬೀಜ, ಇಲ್ಲಿ ಇಲ್ಲೊಂದು, ನೆಕ್ಸ್ಟ್ ಇಲ್ಲೊಂದು, ಅದೇ ಥರ ಇಲ್ಲಿ ಬಿದ್ದಿದೆ. ನೋಡಿ ಇಲ್ಲಿ ಮಷಿನ್, ನೋಡಿ ಇಲ್ಲಿ ಮಷಿನ್. ಬೀಜ ಪೂರ್ತಿ ಹಾಕಿದ್ದೀನಿ, 2 kg ಬೀಜ ಹಾಕ್ಕೊಂಡಿದ್ದೀನಿ. ಕಾಣ್ತಾ ಇದೆ 2 kg ಬೀಜ ಇದ್ರೊಳಗೆ. ನೋಡಿ 2 ಲೈನಲ್ಲಿ ಹೋಗ್ಬಿಟ್ಟು ಬಂದೆ, ಚೆನ್ನಾಗಿ ಬಿತ್ತು ಬೀಜ. ತೋರಿಸ್ತೀನಿ ಏನು ಡೀಪಾಗಿ ಬಿದ್ದಿದೆ ಅಂತ. ನೋಡಿ ಇಲ್ಲೊಂದು, ಇಲ್ಲೊಂದು, ನೋಡಿ ಇಲ್ಲಿ ಕಾಣ್ತಾ ಇದೆ ಬೀಜ. ಒಂದೊಂದು ಮುಚ್ಚಿರಲ್ಲ, ಒಂದೊಂದು ಕಡೆ ನೀಟಾಗಿ ಮುಚ್ಚಿರುತ್ತೆ. ನೋಡಿ ಇಲ್ಲೊಂದು ಬಿದ್ದಿದ್ರೆ ಇಲ್ಲೊಂದು ಬಿದ್ದಿದೆ, ಇಲ್ಲೊಂದು ಬಿದ್ದಿದೆ. ಚೆನ್ನಾಗಿ ಬೀಳ್ತಾ ಇದೆ, ಮಣ್ಣೇನು ಅಂಟ್ತಾ ಇಲ್ಲ. ತುಂಬ ಚೆನ್ನಾಗಿದೆ ಬೀಜ ಹಾಕೋಕ್ಕೆ ಇವತ್ತು. ಟೈಮ್ ಲ್ಯಾಪ್ಸ್ ವಿಡಿಯೋ ಹಾಕ್ತೀನಿ ನಾನು, ಬೀಜ ಹಾಕೋದನ್ನ ನೋಡ್ಕೊಬನ್ನಿ. ಓಕೆ, ಮಧ್ಯಾಹ್ನದ ಶುಭೋದಯ ಸ್ನೇಹಿತರೆ. ಟೈಮ್ ಆಗಿದೆ ಕರೆಕ್ಟಾಗಿ 1 ಗಂಟೆ 10 ನಿಮಿಷ. ಎಷ್ಟಾಗಿದೆ ಗೊತ್ತಾ? ಕಾಣ್ತಾ ಇದೆ ನನ್ನ Seeddrillingmachine ಮಿಷಿನಲ್ಲಿ 2 kg ಬೀಜ ಪೂರ್ತಿ ಕಂಪ್ಲೀಟ್ ಆಯಿತು. ಆಲ್ಮೋಸ್ಟ್ ನೋಡಿ ಪೂರ್ತಿ ಆಗೋಯ್ತು. 10:15ರಿಂದ 10:30ಯಿಂದ ತಗೊಳ್ಳಿ, 10:30, 11:30, 12:30, 1:30, 3 ಗಂಟೆ ಟೈಮ್, 2:45 ಅಂದ್ಕೊಳ್ಳಿ. ಮಧ್ಯೆ ಮಧ್ಯೆ ನಾನು ಕೂತಿದ್ದು ಅದೆಲ್ಲ ತಗೊಂಡ್ರೆ 2 ಗಂಟೆ ಟೈಮು. ಆಲ್ಮೋಸ್ಟ್ ಅರ್ಧ ಎಕರೆಗೆ ಹಾಕಿದ್ದೀನಿ ಬೀಜನ. ನಿಮಗೆ ಬೇಕು ಅಂದರೆ ಎಷ್ಟು ಲೈನ್ ಬಂದಿದೆ ಅಂತಲೂ ಕೌಂಟ್ ಮಾಡಿ ಹೇಳ್ತೀನಿ ನೋಡಿ. ಫ್ರಂಟ್ ಕ್ಯಾಮ್ರಾ ಆನ್ ಮಾಡ್ತೀನಿ ರೀ, ಸುಸ್ತಾಗೋಯ್ತು ಮಾತ್ರ.
ಇಲ್ಲಿ ನೋಡಿದ್ರೆ ನಿಮಗೆ ಈ ಗ್ರೀನ್ ಕಾಣ್ತಾ ಇದೆಯಲ್ಲ, ಇದು ಒಂದು ಬೆರಳಿರೋದು ಈ ಲೈನು, ಇದು ತೊಗರಿ ಲೈನು. ಅದೇ ಥರ ಇಲ್ಲೊಂದು ತೊಗರಿ ಲೈನ್ ಇದೆ ನೋಡಿ, ಇದೊಂದು ತೊಗರಿ ಲೈನು. ಆ ಲೈನ್ ಮಧ್ಯೆ 4 ಲೈನ್ ಹಾಕಿದ್ದೀನಿ, ಆಯಿತಾ. ನೋಡಿ, ಇದು ಸ್ಟಾರ್ಟಿಂಗು, ಇಲ್ಲಿಂದ ಈಚೆ ಕಡೆಗೆ ನೋಡಿ, ಇಲ್ಲಿಂದ ಈಚೆ ಕಡೆಗೆ ಕೈ ಕಾಣ್ತಾ ಇದೆಯಾ? ಈ ತೊಗರಿ ಲೈನ್ ಇದೆಯಲ್ಲ, ಈ ತೊಗರಿ ಲೈನ್ ಈಚೆ ಕಡೆ 2, ಮತ್ತು ಇಲ್ಲಿ 4 ಇದೆ, 6 6 8 10 12 14 16 18 20 22 24 26 28 30 32 34 36 38 40 42 42, 44 45. ಇಲ್ಲಿಂದ ಒಂದೊಂದು ಲೈನು 45 46 47 48 49 50 51 52 53 54 55 56 57 58 59 60. ಇದೊಂದು ಕೊರೆ ಸಾಲ ಐತೆ, ಅಲ್ಲಿಗೆ 61 ಲೈನ್ ಹಾಕಿದ್ದೀನಿ. ಇದು ಲಾಸ್ಟದ 2 ಕೊರೆ ಸಾಲು, 61 ಲೈನ್ ಹಾಕಿದ್ದೀನಿ. ಅದಾದಮೇಲೆ ಮತ್ತೆ ಇಲ್ಲಿ ರೋಡ್ ಮಾಡಿ ಇಟ್ಟಿದ್ರಲ್ಲ ನಮ್ಮ ಹಿತೈಷಿ ನೆಂಟರುಗಳು, ಮತ್ತು ಅಲ್ಲೂ ಅಷ್ಟೇ, ಆ ಬದಿನ ಮೇಲೆ ಒಂದು 2 3 4, ಇಲ್ಲೊಂದು ಒಂದು 2 ಲೈನ್ 3 ಲೈನ್ ಹಾಕಿದ್ದೀನಿ ಅಂದ್ಕೊಳ್ಳಿ. ಆಲ್ಮೋಸ್ಟ್ ಒಂದು 65 ಲೈನ್ ಹಾಕ್ಬಿರ್ಬೋದು. ಮತ್ತು ಈ ಬದಿನ ಕೆಳಗಡೆ ಇನ್ನೊಂಚೂರು ಬೀಜ ಮಿಕ್ತು ಅಂತ ಇಲ್ಲೊಂದು 2 ಲೈನ್ ಹೋಗಿ ಬಂದೆ. ಎಲ್ಲ ಸೇರಿಸಿ ಒಂದು 65 ಲೈನ್ ಲೆಕ್ಕ ಹಾಕ್ಬಿಡಿ. ಎಷ್ಟು ಕೆಲಸ ಆಗಿದೆ ಇವತ್ತು ನನ್ನ ಒಂದು Seeddrillingmachine. ಕಳೆ ಒಳಗಡೆ ಏನೋ ಬೆಳೆ ನೋಡುವ. ಇನ್ನೂ ತಡ್ನಿ ಎಷ್ಟೊಂದಿದೆ ಗೊತ್ತಾ, ತುಂಬ ತಡ್ನಿ ಇದೆ ಇನ್ನು, ಎಲ್ಲ ಬಿಡಿಸ್ಬೇಕು ನೋಡೋಣ ಇವತ್ತು. ಇದು ನನ್ನ ಲೈಫಿನ ಅತಿ ಹೆಚ್ಚಿನ ಕೆಲಸ ಮಾಡಿರೋ ದಿನ ಇದ್ರೂ ಇರ್ಬೋದು. ಒಳ್ಳೆ Mosaranna ಐತೆ, ಅಮ್ಮ ಮಾಡಿಕೊಟ್ಟಿರೋದು. ಹೊಟ್ಟೆ ತುಂಬ ತಿಂದ್ಬಿಟ್ಟು ಇನ್ನೂ 1 kg ಬೀಜ ಐತೆ ನೋಡುವ. ಆ ಕೆಳಗಡೆಗೆ, ಅಲ್ಲಿ ಕೆಳಗಡೆ ಇದೆಲ್ಲ ಆ ಖಾಲಿ ಜಾಗ, ಅಲ್ಲಿಗೆ ಹಾಕ್ತೀನಿ ನೋಡುವ. ಅದಾಕಿ ಅದ್ರೊಳಗಡೆ ಜವೆಗೋಧಿನ ಹಾಕೋಕ್ಕೆ ಪ್ಲ್ಯಾನ್ ಮಾಡ್ತೀನಿ. ಅಲ್ಲಿ ಈ ಥರ ನೀಟಾಗಿ ಲೈನ್ ಸಿಕ್ಕಲ್ಲ, ಏನಾದರೂ ಜುಗಾಡ್ ಮಾಡಬೇಕು. ಅದಕ್ಕೇನೋ ಒಂದು ಐಡಿಯಾ ಮಾಡಿಬಿಟ್ಟು ಎಲ್ಲ ತಂದಿದ್ದೀನಿ. ಆ ಜುಗಾಡ್ ಏನು ಅಂತ ನಿಮಗೆ ಹೇಳ್ಬಿಟ್ಟು ವೀಡಿಯೋ ಬೀಜ ಹಾಕೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಯಾಕಂದರೆ ಅಲ್ಲಿ ಲೈನ್ ಇಲ್ಲ, ಗೆರೆ ಇಲ್ಲ, ಏನಿಲ್ಲ, ಹೆಂಗೆ ಬೇಕು ಹಂಗೆ ಹೋಗುತ್ತೆ ಲೈನ್, ಹಿಂಗೆ ಹಿಂಗೆ ಹಿಂಗೆ. ಅದಕ್ಕೇನಾದರೂ ಒಂದು ಮಾಡಬೇಕಲ್ಲ, ಅದಕ್ಕೆ ಮಾಡ್ಕೊಂಬಂದಿದ್ದೀನಿ ಜುಗಾಡು. ಅದೇನು ಅಂತ ನಿಮಗೆ ಬೀಜ ಹಾಕೋಕ್ಕೆ ಮುಂಚೆ ತೋರಿಸ್ಬಿಟ್ಟು ಬೀಜ ಹಾಕ್ತೀನಿ ನನಗೆ, ಸರಿನಾ? ನೋಡಿ ಕೊನೆ ತನಕ.
ಮಸ್ತ್ ಮಸ್ತ್ Mosaranna, ಆಯಿರ ಆಯಿರ ಮಸ್ತ್ ಮಸ್ತ್ Mosaranna. ಈ ಪೂರ್ತಿ ಎಲ್ಲ ರೋಟ್ ರೋಡ್ಸಿ ಬಿಟ್ಟಿದ್ಮೇಲೆ ದನ ಕಟ್ಟಿ ಚಂದ ಮೇಯಿಸಿ ಗಚ್ಚಾಗಿದೆ. ಮತ್ತು ಇದ್ರೊಳಗಡೆ ನನಗೆ ಲೈನ್ ಹಿಡ್ದಾಕಕ್ಕೆ ಭಾರಿ ತೊಂದರೆ ಆಗ್ತಾಯಿತ್ತು. ಅದಕ್ಕೆ ನೋಡಿ ಏನು ಐಡಿಯಾ ಮಾಡಿದ್ದೀನಿ, ಜುಗಾಡು ಐಡಿಯಾ ಅಂದರೆ ಕಾಣ್ತಾ ಇದೆಯಾ? ನಾನು ಎಲ್ಲೆಲ್ಲಿ ಲೈನ್ ಬಂದಿದ್ದೀನಿ ಅಲ್ಲಿ ಬರೋ ಥರ ಒಂದು ಕೋಲ್ ಕಟ್ಬಿಟ್ಟು ಅದಕ್ಕೆ ಇದು ಹೂವು ಕಟ್ಟೋದು ಮರ, ಅದೇ ಸಿಗಾಕಿದ್ದೀನಿ ಇಲ್ಲಿ. ಆರಾಮಾಗಿ ಅದು ಎಲ್ಲೆಲ್ಲಿ ಬತ್ತೈತೆ ಅಲ್ಲೆಲ್ಲಿ ಬಿಟ್ಕೊಂಬರುತ್ತೆ. ನಂಗೆ ಗೊತ್ತಾಗುತ್ತಲ್ಲ ಲೈನ್ ಎಲ್ಲೈತೆ ಅಂತ. ನೆಕ್ಸ್ಟ್ ಇದ್ರ ಪಕ್ಕದಲ್ಲಿ ಹೋಯ್ತೀನಿ. ನಾನು ಮಾಡಿದ ಜುಗಾಡು ಸಕ್ಸಸ್ಫುಲ್ ಆಯಿತು. ಆದರೆ ತಂದಿದ್ದ ದಾರ ಬೇಗನೆ ಖಾಲಿ ಆಗೋದು, 4 ಲೈನಲ್ಲಿ ದಾರ ಖಾಲಿ ಆಗೋಯ್ತು. ಹಂಗಾಗಿ ಜುಗಾಡ್ is successfully failed ಅಂತ ಹೇಳ್ಬೋದು ಅಷ್ಟೇ. ಆದರೆ ಏನು ಮಾಡೋದು, ಮಳೆ ಸ್ಟಾರ್ಟ್ ಆಯಿತು, ಮಳೆ ಬಂತು, ಸಖತ್ ಕೆಸರಾಗ್ತಾಯಿದೆ ನೋಡಿ ಇಲ್ಲಿ. ಟೀತ್ಗೆಲ್ಲ ಸಖತ್ ಮಣ್ಣು ಮೆತ್ಕೊತೈತೆ. ಹಂಗಾಗಿ ನನ್ನ ಕೆಲಸ ಮುಗಿಸ್ಬಿಡೋಣ, ನಿಲ್ಲಿಸ್ಬಿಡೋಣ ಅಂತ ಡಿಸೈಡ್ ಮಾಡಿದೆ. ಟೈಮ್ ಆಗಿದೆ ಆಲ್ಮೋಸ್ಟ್ 4 ಗಂಟೆ ಆಗಿದೆ ಟೈಮು. ಅಲ್ಲಿ ಕೆಳಗಡೆ ಒಂದು ಸ್ವಲ್ಪ ಜೋಳ ಹಾಕ್ತೆ, ಮತ್ತೆ ಅದೆಷ್ಟಕ್ಕೆ ಹಾಕಿದ್ದೀನಿ ಅಂತ ತೋರಿಸ್ತೀನಿ ತಡೀರಿ ನಿಮಗೆ. ನೋಡಿ ಇಲ್ಲಿ ಪ್ಲಾಸ್ಟಿಕ್ ಕಡ್ಡಿ ಕಾಣ್ತಾ ಇದೆಯಲ್ಲ, ಇಲ್ಲಿ ತನಕ ನೆಟ್ಟಿದ್ದೀನಿ. ಇದು ಅಲ್ಲೇ ಎರಡು ಪ್ಲಾಸ್ಟಿಕ್ ಕಡ್ಡಿ ಕಾಣ್ತಾ ಇರ್ಬೇಕಲ್ಲ ನಿಮಗೆ, ಆ ಕಡೆ ಎಂಡಲ್ಲಿ ನೋಡಿ. ಅಲ್ಲಿ ಲೈನ್ ಹಾಕೋಕ್ಕೆ ತುಂಬ ಕಷ್ಟ ಆಯ್ತು. ಹಂಗಾಗಿ ಹೆಂಗೋ ಹೆಂಗೋ ಬರಲಿ ಬಂದಂಗೆ ನೆಟ್ಟಿದ್ದೀನಿ. ನೋಡಿ ಇಲ್ಲಿ ನಾನು ಮಾಡಿದ ಜುಗಾಡು ಕಾಣ್ತಾ ಇದೆಯಾ? 4 ಲೈನ್ ಏನೋ ಬಂತು ಅಷ್ಟೇ ದಾರ. 1 2 3 4 5 ಲೈನ್ ಬಂತು ದಾರ. ನೋಡಬೇಕು. ಅಂತೂ ಒಳ್ಳೆ ಕೆಲಸ ಆಯಿತು. ಮಳೆ ಬರಲಿಲ್ಲ ಅಂದರೆ ಇನ್ನೂ ಕೆಲಸ ಚೆನ್ನಾಗಿ ಆಗಿರ್ತಿತ್ತು. ಮಳೆ ಬಂದಿರೋದು ಕೆಸರಾಗಿ ಇವತ್ತಿನ ಕೆಲಸ ಸ್ಥಗಿತವಾಗಿದೆ, ಅರ್ಧಕ್ಕೆ ಸ್ಥಗಿತವಾಗಿದೆ. ಇವತ್ತಿನ ಸಂಡೇ ಮಾತ್ರ ಒಳ್ಳೆ ಕೆಲಸ ಆಗಿದೆ, ಖುಷಿ ಆಯಿತು. ನನ್ನ ಈ ಹೊಸ ಜೀವನ ನಿಮ್ಗೆ ಇಷ್ಟ ಆಗ್ತಿದ್ರೆ ದಯವಿಟ್ಟು ವೀಡಿಯೋನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಮುಗಿಸ್ತೀನಿ. Take care, bye bye. Like ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಪ್ಲೀಸ್ ಮಾಡಿ. Okay, bye bye.